ನಾನಿಲ್ಲ ಎಂದವರ ಪಾಲಿಗೆ ನಾನಿಲ್ಲ, ನಾನಿದ್ದೀನಿ ಎಂದು ನೀವು ನಂಬುವುದಾದರೆ ಖಂಡಿತವಾಗಿ ಸದಾ ನಿಮ್ಮ ಬೆನ್ನಿಗಿರುವೆ ಎಂದು ಹೇಳಿದ ಶಿವನ ಅವತಾರಿ ಸಂತ ಯಾರು ಗೊತ್ತಾ ನಿಮಗೆ? ಅವನು ಕುರಿ ಹಾಲಿನಿಂದ ಕುರುಡರಿಗೆ ಕಣ್ಣು ತರಿಸಿದ ಕರುಣಾಮಯಿ. ಅವನು ರೌದ್ರ ಪ್ರವಾಹವನ್ನು ತನ್ನ ಕಂಬಳಿಯಿಂದ ತಡೆದ ಧೀರ ಸಂತ. ಅವನೇ ನಮ್ಮ ಸದ್ಗುರು ಸಂತ ಬಾಳುಮಾಮ. ಬಾಳುಮಾಮ ಅವರು ಕರ್ನಾಟಕದ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಅಕ್ಕೋಳ ಎಂಬ ಸಣ್ಣ ಹಳ್ಳಿಯಲ್ಲಿ ಕ್ರಿಸ್ತಶಕ ಹದಿನೆಂಟುನೂರ ತೊಂಬತ್ತೆರಡರಲ್ಲಿ ತಂದೆ ಮಾಯಪ್ಪ, ತಾಯಿ ಸುಂದರ ಅವರ ಉದರದಲ್ಲಿ ಜನ್ಮ ತಾಳಿದರು. ಬಾಳುಮಾಮ ಅವರು ತಮ್ಮ ಜೀವಿತಾವಧಿಯಲ್ಲಿ ಸಾಕಷ್ಟು ಚಮತ್ಕಾರಗಳನ್ನು ಮಾಡುವುದರೊಂದಿಗೆ ಸಮಾಜ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡ ಯೋಗಿ, ಸದಾ ದೇವರ ಧ್ಯಾನದಲ್ಲಿ ನಿರತರಾಗಿದ್ದ ಸಂತ. ಸಹಾಯಕ್ಕಾಗಿ ಅರಸಿ ಬಂದವರನ್ನು ಎಂದಿಗೂ ಬರಿಗೈನಿಂದ ಅವರು ಕಳಿಸಲೇ ಇಲ್ಲ. ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ ಹೀಗೆ ಬೇರೆ ಬೇರೆ ರಾಜ್ಯದ ಭಕ್ತರ ದಂಡು ಇಂದಿಗೂ ಅಜ್ಜನವರ ಅರಿಸಿ ಬಂದೇ ಬರುತ್ತದೆ. ಸದ್ಗುರು ಸಂತ ಬಾಳುಮಾಮ ಅವರು ಹತ್ತೊಂಬತ್ತು ನೂರ ಅರವತ್ತಾರರಲ್ಲಿ ತಮ್ಮ ಎಪ್ಪತ್ನಾಲ್ಕನೇ ವಯಸ್ಸಿನಲ್ಲಿ ಮಹಾರಾಷ್ಟ್ರದ ಕೊಲ್ಲಾಪುರ ಜಿಲ್ಲೆಯ ಅದಮಾಪುರದಲ್ಲಿ ಶಿವೈಕ್ಯ ಹೊಂದುವರು. ಇವರ ಸ್ಮರಣಾರ್ಥ ಕರ್ನಾಟಕದ ನಿಪ್ಪಾಣಿ ಮತ್ತು ಮಹಾರಾಷ್ಟ್ರದ ರಾಧಾನಗರಿಯ ನಡುವೆ ಇರುವ ಅದಮಾಪುರದಲ್ಲಿ ಸಂತರ ದೇವಾಲಯವನ್ನು ಭಕ್ತರು ನಿರ್ಮಿಸಿದ್ದಾರೆ.